ನಮಸ್ಕಾರ ಚಾಲಕರು ಎಲ್ಲರಿಗೂ. ನಾನು auto rickshaw drivers union CITU ವತಿಯಿಂದ ಮಡಿವಾಳ ವಲಯದಿಂದ ಜಂಟಿ ಕಾರ್ಯದರ್ಶಿ ಮಾಣಿಕ್ರಾಜ್ ಮಾತಾಡ್ತಾ ಇರೋದು. ನಮ್ಮ ಭಾಗದಲ್ಲಿ ಒಬ್ಬ ಚಾಲಕರಿಗೆ ತುಂಬ ಅವ್ರಿಗೆ ಶುಗರ್ ಬಂದು ಕಾಲು ತೆಗೆದಿದ್ದಾರೆ ಮತ್ತು ಕಿಡ್ನಿ, ಎರಡು ಕಿಡ್ನಿ ಫೇಲರ್ ಆಗಿ ಅವ್ರಿಗೆ ಡಯಾಲಿಸಿಸ್ ಮಾಡ್ತಾ ಇದ್ದಾರೆ. ನಮ್ಮ SBI Hemanth Kumar ಅವರು ನಮ್ಮ ಈ ಭಾಗದಲ್ಲಿ ಯಾರಾದರೂ ತುಂಬ ಚಾಲಕರು ಕಷ್ಟದಲ್ಲಿದ್ದರೆ ಅವರಿಗೆ ಹೆಲ್ಪ್ ಮಾಡ್ತೀನಿ ಅಂತ ನನಗೆ ಖುದ್ದಾಗಿ ಫೋನ್ ಮಾಡಿದರು. ಮತ್ತು ನಾನು ಅವರಿಗೆ ಮಾಹಿತಿ ತಿಳಿಸ್ಕೊಟ್ಟು ಮತ್ತು ಅವರು ಅವರಿಗೆ ಒಂದು ತಿಂಗಳ ಹಂಗೆ ದಿನಸಿ ಐಟಮ್ಗಳನ್ನ ತಂದು ಕೊಟ್ಟಿದ್ದಾರೆ. ಮತ್ತು ಅವ್ರಿಗೆ ತುಂಬ ಹೃದಯಗಳ ಒಂದು ಧನ್ಯವಾದಗಳನ್ನು ತಿಳಿಸ್ಕೊಡ್ತೀನಿ. ಇವರು ನಮ್ಮ ಈ ಈರಪ್ಪಣ್ಣ ಅಂತ ನಿಮ್ಗೆ ಗೊತ್ತಿರಬೇಕು, ಸುಮಾರು ಜನ ನೋಡಿರ್ತೀರ. ನಮ್ಮ ARD ಸದಸ್ಯರನ್ನ ಇವರು. ಸುಮಾರು ವರ್ಷ ಆಟೋ ಓಡಿಸ್ತಾ ಇದ್ರು. ನಮ್ಮ ಗುರುಗಳು ಅನ್ಬೋದು ಇವ್ರನ್ನ. ನಾನು ಆಟೋ ಫೀಲ್ಡ್ ಬಂದಾಗ ಇವರು ತುಂಬ ನಮಗೆ ಹೆಲ್ಪ್ ಮಾಡಿದ್ದಾರೆ. ಮತ್ತು ನಮ್ಮನ್ನ ಮಕ್ಕಳ ಥರ ಇವರು ನೋಡ್ಕೊತಾ ಇದ್ರು. ಇವ್ರಿಗೆ ಈ ಕಷ್ಟ ಬಂದಿದೆ, ನಮಗೂ ತುಂಬ ಕಷ್ಟ ಆಗಿದೆ, ಕಷ್ಟ ಆಗ್ಬಿಡುತ್ತೆ. ಹಂಗಾಗಿ ನಾವು ಖುದ್ದಾಗಿ ಅವ್ರಿಗೆ ಹೇಳಿ ಅವ್ರಿಗೆ ಹೆಲ್ಪ್ ಮಾಡ್ಬೇಕಂತ ಹೇಮಂತ್ ಕುಮಾರ್ ಅವ್ರಿಗೆ ಹೇಳಿದಾಗ ಅವರೇ ಬಂದು ಇವತ್ತು ವಾಸ್ತವ ವೀಕ್ಷಣೆ ನೋಡಿಕೊಂಡು ಅವರೇ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಒಂದು ತಿಂಗಳ ರೇಷನ್ ಕೊಟ್ಟಿದ್ದಾರೆ. ಮತ್ತು ಹೇಮಂತ್ ಕುಮಾರ್ ಅವ್ರು ಮಾತಾಡ್ತಾರೆ.
ನಮಸ್ಕಾರ ನಮ್ಮೆಲ್ಲ ಪ್ರೀತಿಯ ಚಾಲಕ ಬಂಧುಗಳಿಗೆ SBI Hemanth Kumar ಮಾಡ್ತಕ್ಕಂಥ ಒಂದು ನಮಸ್ಕಾರಗಳು. ನಮ್ಮ ಚಾಲಕ ಬಂಧುಗಳೇ, ಏನು ಒಂದು ರೀಸೆಂಟಾಗಿ ಒಂದು 2-3 ದಿನ ಹಿಂದೆ ಒಂದು ಅಪ್ಡೇಟ್ ವಿಚಾರ ಹಾಕಿದೆ. ಯಾಕೆಂದರೆ ಕಷ್ಟದಲ್ಲಿರ್ತಕ್ಕಂಥ ಒಂದು ನಮ್ಮ ಚಾಲಕ ಕುಟುಂಬಗಳಿಗೆ ಸೊ ನಮ್ಮ ಒಂದು ಚಿಕ್ಕ ಮಟ್ಟದಲ್ಲಿ ಏನು ಒಂದು ಕೈಲಾದ ದಿನಸಿ ಸಹಾಯ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಒಂದು ಅಪ್ಡೇಟ್ ಹಾಕಿದ್ದೆ. ಸೊ ಮೊದಲನೇದಾಗ ಆಲ್ಮೋಸ್ಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಯಾಕೆಂದರೆ ಒಂದು ಅಪ್ಡೇಟ್ ನೋಡಿ, ಯಾಕೆಂದರೆ ಇವರು ನಮ್ಮ ಆತ್ಮೀಯರಾದಂಥ ಮಾಣಿಕ್ಯರಾಜು AIDU ಸಂಘಟನೆಯಲ್ಲಿದ್ದಾರೆ. ಸರ್, ನಮ್ಮ ಚಾಲಕರೊಬ್ಬರಿಗೆ ಈ ಥರ ಒಂದು ಸಮಸ್ಯೆ ಇದೆ, ಸೊ ಆದಷ್ಟು ಏನಾದರೂ ಒಂದು ಮಾಡಿ ಅಂತಂದರು. ಸೊ ಹಂಗಾಗಿ ಖುದ್ದಾಗಿ ಇವತ್ತು ಒಂದು ಮಧ್ಯಾಹ್ನ ಮೇಲೆ ಒಂದು ಕೆಲಸ ಮುಗಿಸ್ಕೊಂಡ್ಬಂದು, ಯಾಕೆಂದರೆ ಪ್ರತ್ಯಕ್ಷವಾಗಿ ಬಂದು ನೋಡೋ ಉದ್ದೇಶ ಏನಪ್ಪಾ ಅಂತಂದರೆ, ಯಾಕೆಂದರೆ ಇವ್ರ ಪರಿಸ್ಥಿತಿ ನೋಡಿದಾಗ ಆಲ್ಮೋಸ್ಟ್ ಇವರು ಒಂದು 4-5 ವರ್ಷ ಆಗಿದೆ. ಸೊ ಒಂದು ಕಾಲು ಸ್ವಲ್ಪ ಕಟ್ಟಾಗಿದೆ. ಕಾಲು ಕಟ್ಟಾದ್ರೂ ಸಮೇತ ಸೊ ಡ್ಯೂಟಿ ಮಾಡ್ಕೊಂಡು ಒಂದೇ ಕಾಲಲ್ಲಿ ಆಲ್ಮೋಸ್ಟ್ ಆಟೋ ಓಡಿಸ್ಬೋದು, ಏನೋ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಆ ಕಷ್ಟದಲ್ಲೂ ಆಟೋ ಓಡಿಸ್ಕೊಂಡು ಸೊ ಒಂದು ಫ್ಯಾಮಿಲಿನ ಒಂದು ನಿರ್ವಹಣೆ ಮಾಡ್ಕೊಂತ ಬಂದಿದ್ರು. ರೀಸೆಂಟಾಗಿ ಏನಾಗಿದೆ ಅಂದ್ರೆ ಸ್ವಲ್ಪ ಕಿಡ್ನಿ ಸಮಸ್ಯೆ ಆಗ್ಬಿಟ್ಟಿದೆ. ಸೊ 3 ದಿನಕ್ಕೊಂದ್ಸಲಿ ಅವ್ರಿಗೆ ಸೊ ಡಯಾಲಿಸಿಸ್ಗೆ ಹೋಗ್ತಾ ಇರಬೇಕು. ಸೊ ಅವ್ರಿಗೆ ಒಂದು ಇಬ್ಬರು ಎರಡು ಹೆಣ್ಮಕ್ಳಿದ್ದಾರೆ. ಒಬ್ರು ಮದುವೆ ಮಾಡಿದ್ದಾರೆ, ಇನ್ನೊಬ್ರು ಪಾಪ ಅವ್ರು ಒಂದು ಯಾವುದೋ ಒಂದು ಪ್ರೈವೇಟ್ ಕಂಪ್ನಿಲಿ ದುಡಿತಾ ಒಂದು ಮನೆ ನಿರ್ವಹಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪ್ರತಿಯೊಂದು ಕನಿಷ್ಠ ಪಕ್ಷ ಅಂದ್ರೆ ಅವ್ರಿಗೆ ಒಂದು ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು 25,000 ರಿಂದ 30,000 ಪಾಪ ಖರ್ಚಿದೆ. ಯಾಕಂದ್ರೆ ಮನೆ ಬಾಡಿಗೆ ಅದು ಇದು. ಸೊ ಅವರು ಚಿಕ್ಕ ಮಗಳೇ ಪಾಪ ನಿರ್ವಹಣೆ ಮಾಡ್ತಾ ಇದೆ. ಆದ್ರೂ ಯಾಕೆಂದ್ರೆ ಈಗ ನಾವು ಒಂದು ಪೋಸ್ಟ್ ಹಾಕಿರೋ ಉದ್ದೇಶದಿಂದ ಈಗ ನಮ್ಮ ಸ್ನೇಹಿತರಾದ ಮಾಣಿಕ್ಯರಾಜ್ ಸರ್ ಒಂದು ನೋಡಿ, ಸರ್ ಇದೊಂದು ಫ್ಯಾಮಿಲಿಗೆ ಏನಾದರೂ ಸ್ವಲ್ಪ ನಿಮ್ಮ ಕಡೆಯಿಂದ ಹಾಗಾದ್ರೆ ಮಾಡಿ ಅಂತಂದ್ರು. ಸೊ ಇಲ್ಲ ಸರ್, ರೆಗ್ಯುಲರ್ ಆಗಿ ಒಂದು ದಿನಸಿ ಏನು ಅಪ್ಡೇಟ್ ಹಾಕಿದೆ, ಸೊ ಅದೊಂದು ಮಾಡ್ತಾ ಇದ್ದೀವಿ. ಆದಷ್ಟು ಇವತ್ತು ನಾನು ಖುದ್ದಾಗಿ ನಿನ್ನೆ ಹೇಳಿದ್ರು ಅವರು. ಸೊ ನಾನು ಇವತ್ತೇ ಇಮಿಡಿಯೇಟ್ ಬಂದೆ, ಯಾಕೆಂದ್ರೆ ಒಂದು ಫ್ಯಾಮಿಲಿ ಕ್ರಿಟಿಕಲ್ ಇರೋದ್ರಿಂದ. ಸೊ ಹಂಗಾಗಿ ಸೊ ತಮ್ಮೆಲ್ಲ ನಮ್ಮ ಚಾಲಕ ಬಂಧುಗಳಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದ್ರೆ, ಸೊ ನಿಮ್ಮ ಸಮಸ್ಯೆ ನೇರವಾಗಿ ಹೇಳಿ, ದಯಮಾಡಿ ಇದರಲ್ಲಿ ಮುಜುಗರ ಅನ್ಕೊಂಬೇಡಿ. ಯಾಕೆಂದ್ರೆ ಎಷ್ಟೋ ಕೆಲವೊಂದು ಸಮಸ್ಯೆಗಳು ನಾವು ಹೇಳ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಒಂದು ದುಡ್ಡಿಲ್ಲ ಅಂದ್ರೆ ಸಾಲ ಕೊಡಿ ಅಂತ ಕೇಳ್ಬೋದು, ಬಟ್ ಊಟ ತಿಂಡಿ ಸರ್ ಇನ್ನೊಂದು ಕೊಡಿ ಅಂತ ನಾವು ಅದು ಸ್ವಲ್ಪ ಅದು ಮುಜುಗರ ಎಂಥವ್ರಿಗೂ ಒಂದು ಸ್ವಾಭಿಮಾನ ಪ್ರಶ್ನೆ ಇರುತ್ತೆ. ದಯಮಾಡಿ ಆ ಥರ ಏನು ತಪ್ಪು ತಿಳ್ಕೊಂಬೇಡಿ. ಸೊ ನಮ್ಮ ವೈಯಕ್ತಿಕವಾಗಿ ನಾನು ಮಾಡ್ತಾ ಇರೋದು, ವಿಶೇಷವಾಗಿ ನಮ್ಮ ಚಾಲಕ ವೃತ್ತಿ ಮೇಲೆ ಇರ್ತಕ್ಕಂಥ ಒಂದು ಗೌರವ ನನಗೆ. ಸೊ ಹಂಗಾಗಿ ಯಾವುದೇ ಚಾಲಕರು ಯಾವುದೇ ಭಾಗದಾಗ ಇರಲಿ, ನಿಮಗೆ ಸಮಸ್ಯೆ ಅಂತ ಹೇಳಿ ಮೊದಲದಾಗ ತಮ್ಮ ರಿಕ್ವೆಸ್ಟ್ ಏನಂದ್ರೆ ಆದಷ್ಟು ಸಮಸ್ಯೆ ನಿಖರವಾಗಿರ್ಲಿ. ಯಾಕೆಂದ್ರೆ ನೋಡಿ, ಇವ್ರಿಗೊಂದು ಕಾಲು ಇದಾಗ್ಬಿಟ್ಟಿದೆ, ಈ ಸಮಸ್ಯೆ ಹೆಂಗಿದೆ ಅಂದ್ರೆ ಅವ್ರ ಅನುಭವಿಸೋರಿಗೆ ಗೊತ್ತಿರುತ್ತೆ. ಹಂಗಾಗಿ ಎಷ್ಟೋ ನಮ್ಮ ಚಾಲಕರಿಗೆಲ್ಲ ಹೇಳೋದು ಅಷ್ಟೇನೆ. ಸೊ ಪ್ರತಿಯೊಬ್ಬರು ನಿಮ್ಗೆ ಏನೇ ಕಷ್ಟ ಇದ್ರು, ಯಾಕೆಂದ್ರೆ ದಿನಸಿ ಕೊಡ್ತಕ್ಕಂಥದ್ದು ಸೊ ನಾನು ಅವತ್ತಿಂದನೂ ಮಾಡ್ತಾ ಬಂದಿದ್ದೀನಿ. ವಿಶೇಷವಾಗಿ ಅಪ್ಡೇಟ್ ಆಗಿರೋದು ಏನಂದ್ರೆ, ಸೊ ಪ್ರತಿಯೊಬ್ಬರಿಗೂ ಕಷ್ಟದಲ್ಲಿರ್ತಕ್ಕಂಥ ಫ್ಯಾಮಿಲಿಗಳಿಗೆ ಗೊತ್ತಾ ಅಟ್ಲೀಸ್ಟ್ ಒಂದು ಮಾಹಿತಿ ಸಿಕ್ಕಾಗ ಸೊ ನಾವು ಅದನ್ನ ಒಂದು ಪೂರೈಸ್ಬೋದು ಅಂತೇಳಿ ನಾನು ಈ ಇದರಲ್ಲಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಒನ್ ಏನು ಅಂದ್ರೆ, ಸೊ ಯಾರಾದ್ರೂ ಒಂದು ನಮ್ಮ ಈಗ ಈರಪ್ಪಣ್ಣ ಅವರು, ಯಾಕೆಂದ್ರೆ ಇವರು ಒಬ್ಬ ನಮ್ಮ ಒಂದು ಆಟೋ ಚಾಲಕರು, ಯಾಕೆಂದ್ರೆ ಇವರು ಅದನ್ನ ಒಂದು ಎಷ್ಟೋ ವರ್ಷದಿಂದ ಒಂದು ಆಟೋ ದುಡಿಮೆ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಒಂದು 2 ವರ್ಷದಿಂದ ದುಡಿಯೋಕ್ಕಾಗಿಲ್ಲ. ಆಲ್ಮೋಸ್ಟ್ ಯಾರಾದ್ರೂ ಸೊ ಒಂದು ಸಹಾಯ ಮಾಡ್ತಕ್ಕಂಥವ್ರು ಇದ್ರೆ ಇನ್ನು ಒಂದು ದಿನಸಿ ಸಹಾಯನ ಮಾಡಿ. ಸೊ ಇಲ್ಲಾಂದ್ರೆ ಇವ್ರದ್ದು ಒಂದು ಅಕೌಂಟ್ ನಂಬರ್ ಅಪ್ಡೇಟ್ ಮಾಡಿರ್ತೀನಿ. ಸೊ ದಯಮಾಡಿ ನೀವು ಅಕೌಂಟ್ ನಂಬರ್ಗಾದ್ರೂ ಹೋಗಿ, ಇಲ್ಲ ಹಾಸ್ಪಿಟ್ಲ್ ಖರ್ಚು ಬೇಕಂದ್ರೆ ಮೆಡಿಸಿನ್, ಸೊ ಎನಿ ಒನ್ ಏನೇ ಸಹಾಯ ಆದ್ರೂ ಸೊ ಅಟ್ಲೀಸ್ಟ್ ಇವ್ರ ನಂಬರ್ ಹಾಕಿರ್ತೀನಿ. ಆದಷ್ಟು ಸೊ ಇದೊಂದು ಈ ಕೇಸಲ್ಲಿ ಏನಾಗಿದೆ ಅಂತಂದ್ರೆ, ಯಾಕೆಂದ್ರೆ ಒಬ್ಬ ಚಾಲಕ ಕುಟುಂಬ ಇರೋದ್ರಿಂದ ಸೊ ಆದಷ್ಟು ಒಂದು ಆಸಕ್ತಿ ಹೆಲ್ಪ್ ಮಾಡ್ತಕ್ಕಂಥ ಒಂದು ಆಸಕ್ತಿ ಇರ್ತಕ್ಕಂಥವ್ರು ಸೊ ದಯಮಾಡಿ ಮಾಡಿ. ನನ್ನ ಕೈಲಾಗಿದ್ದು ನಾನು ಮಾಡಿದ್ದೀನಿ. ಯಾಕೆಂದ್ರೆ ಈಗ ಅವ್ರ ವಸ್ತು ಒಂದು ವಾಸ್ತವ ಸ್ಥಿತಿ ನೋಡಿದಾಗ ಸೊ ಇನ್ನೂ ಹೆಚ್ಚಿನದಾಗ ಅವ್ರಿಗೆ ಒಂದು ಬೇರೆ ಕಡೆಯಿಂದ ಒಂದು ಸೋರ್ಸ್ ಮುಖಾಂತರ ಏನೋ ಒಂದು ಮಾಡ್ಕೊಡ್ಬೇಕು ಅಂತಾನು ಅನ್ನಿಸ್ತು. ಯಾಕೆಂದ್ರೆ ನಾವು ಒಂದು ಇದನ್ನ ಪ್ರಚಾರಕ್ಕಂತ ಒಂದು ಅನ್ಯತಾ ಭಾವಿಸ್ಬೇಡಿ. ಯಾಕೆಂದ್ರೆ ವಾಸ್ತವಾಂಶ ನೋಡೋದ್ರಿಂದ ಸೊ ಅವ್ರಿಗೆ ಬೇರೆ ರೀತಿ ಏನ್ ಹೆಲ್ಪ್ ಮಾಡ್ಬೋದು ಅನ್ನೋ ಒಂದೇ ಉದ್ದೇಶ ಅಷ್ಟೇನೆ ಖುದ್ದಾಗಿ ಬರ್ತಕ್ಕಂಥದ್ದು, ಒಂದು ಲೈವ್ ಮಾಡ್ತಕ್ಕಂಥದ್ದು. ಸೊ ಪ್ರತಿಯೊಬ್ರು ಯಾರನ್ನ ಒಂದು ಆಸಕ್ತಿ ಇರ್ತಕ್ಕಂಥವ್ರು ಸೊ ಅವ್ರ ಕೈಲಾದಷ್ಟು ನಮ್ಮ ವೀರಪ್ಪಣ್ಣ ಒಬ್ರು ನಮ್ಮ ಚಾಲಕರಿದ್ದಾರೆ. ಸೊ ಹಂಗಾಗಿ ಅವ್ರಿಗೊಂದು ಆದಷ್ಟು ಹೆಲ್ಪ್ ಮಾಡೋಂಥವ್ರು ಸೊ ದಯಮಾಡಿ ಮಾಡಿ. ಯಾಕಂದ್ರೆ ಈ ಮಾಹಿತಿನ ಆದಷ್ಟು ಯಾರನ್ನ ಗೊತ್ತಿರೋಂಥವ್ರಿಗೆ ಸೊ ನಿಮ್ಮ ಗ್ರೂಪ್ಗಳಿಗೆ ಶೇರ್ ಮಾಡಿ. ಸರ್ ನೀವೇನಾದ್ರೂ ಹೇಳ್ತೀರಾ ಸರ್? ಏನಾದ್ರು ಹೇಳಂಗಿದ್ರೆ ಹೇಳಿ.
ಹೇಳಿದ್ರೆ ಹೇಳಿ, ನಿಮ್ಗೆ ಈ ಥರ ಒಂದು ಪ್ರಾಬ್ಲಮ್ ಇದೆ, ಹೆಲ್ಪ್ ಮಾಡೋರು ಮಾಡಿ.
ಏನು ಹೇಳ್ತೀವಿ? ನಮಸ್ಕಾರ, ನನಗೆ ಈ ಥರ ಆಗ್ಬಿಟ್ಟಿದೆ, ಹೆಲ್ಪ್ ಮಾಡೋ ಸಹಾಯ ಮಾಡೋ ಇದ್ರೆ ಮಾಡ್ಕೊಡ್ತೀನಿ.
ಹೇಳಿ ಸರ್.
ದಯವಿಟ್ಟು ಚಾಲಕರ ಎಲ್ಲರೂ ಹೆಲ್ಪ್ ಮಾಡೋರೆಲ್ಲ ಮಾಡಿ. ಅವ್ರ ಅಕೌಂಟ್ ನಂಬರ್ ಹಾಕಿರ್ತಾರೆ ಮತ್ತು ಅವ್ರ ಫೋನ್ ನಂಬರ್ ಇರುತ್ತೆ. ಅವ್ರದ್ದು ವಾಸ್ತವ ಸ್ಥಿತಿ ನೀವು hemanthkumar ಬಿಡಿಸಿ ಕರೆಕ್ಟಾಗಿ ಹೇಳಿದ್ದಾರೆ. ಹೆಲ್ಪ್ ಮಾಡೋರು ನಮ್ಮ ಚಾಲಕರು ಆದಷ್ಟು ಇದು ಶೇರ್ ಮಾಡಿ, ಹೆಚ್ಚಿನ ಮಟ್ಟಿಗೆ ಶೇರ್ ಆದರೆ ಅವ್ರಿಗೆ ಹೆಚ್ಚಿನ ಮಟ್ಟದಲ್ಲಿ ಲಾಭ ಆಗುತ್ತೆ. ತುಂಬ ಕಷ್ಟದಲ್ಲಿದ್ದಾರೆ ಆ ಫ್ಯಾಮಿಲಿ. ಅದರಿಂದ ಅವರು ನಿನ್ನೆ ಫೋನ್ ಮಾಡಿದ್ದಕ್ಕೆ ಇವತ್ತೇ ಬಂದಿದ್ದಾರೆ. ಮತ್ತು ಇದನ್ನ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡಿದ್ರೆ ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೇದಾಗುತ್ತೆ. ಇಷ್ಟೇಳಿ ಮುಗಿಸ್ತೀನಿ. ನಮಸ್ಕಾರ.
ಚಾಲಕರ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಸೊ ದಯಮಾಡಿ ಪ್ರತಿಯೊಬ್ಬರು ಈಗಲೂ ರಿಕ್ವೆಸ್ಟ್ ಮಾಡೋದೇನು ಅಂದ್ರೆ, ಸೊ ಆದಷ್ಟು ನಿಮ್ಗೆ ಯಾರೇ ತೀರಾ ಎಮರ್ಜೆನ್ಸಿ ಒಂದು ಕಷ್ಟ ಇತ್ತು ಅಂತಂದ್ರೆ, ತೀರಾ ಮನೆ ನಡ್ಸಕ್ಕೆ ಕಷ್ಟ ಅಂತಂದ್ರೆ, ಸೊ ದಯವಿಟ್ಟು ಸೊ ನೀವು ನಿಮ್ಮ ಮನೆ ಬಾಗಿಲಿಗೆ ಸೊ ನಾನೊಂದು ನನ್ನ ಕೈಲಾದಂಥ ಒಂದು ನಮ್ಮ ಚಾಲಕ ಕುಟುಂಬಕ್ಕೆ ಸೊ ದಿನಸಿ ಸಹಾಯ ನಾನು ಮಾಡ್ತೀನಿ. ಅವ್ರು ಯಾರಾದ್ರೂ ಆಗಿರ್ಲಿ, ಯಾವುದೇ ಸಂಘಟನೆ ಆಗಲಿ, ಇಲ್ಲ ಸಂಘಟನೆಯಿಂದ ಹೊರತಾಗಿರ್ತಕ್ಕಂಥ ವ್ಯಕ್ತಿಗಳಾಗ್ಲಿ, ಯಾರೇ ಇರಲಿ, ಸೊ ನಮ್ಮ ಚಾಲಕ ಕುಟುಂಬ ಹೊರತಾಗಿ ಎಷ್ಟೋ ಬಡ ಕುಟುಂಬಗಳಿದ್ದಾವೆ. ನಾವು ಯಾಕೆ ಕೇಳ್ತೀವಿ ಅಂದ್ರೆ, ನಾವೆಲ್ಲರನ್ನೂ ಸರ್ ನಿಮ್ಗೆ ನಿಖರವಾಗಿ ಮಾಹಿತಿ ನಾವು ಕಲಾಕಕ್ಕಾಗಲ್ಲ. ಆದಷ್ಟು ಯಾರೋ ಈಗ ನೋಡಿ, ಈಗ ನಮ್ಮ ಸ್ನೇಹಿತರಾದ ಮಾಣಿಕರಾಜ್ ಕೊಟ್ಟರು, ಈಗ ಮಾಹಿತಿ ಕೊಟ್ಟರು, ಈ ತರ ನಿಖರವಾಗಿದ್ದಾಗ ಸರ್ ನಾವು ಒಂದು ಚಿಕ್ಕ ಮಟ್ಟದಾಗೆ ಅಂತಲ್ಲ, ಅದನ್ನ ದೊಡ್ಡ ಮಟ್ಟದಾಗ ಮಾಡೋಕೆ ನಮ್ಗೆ ಅನುಕೂಲ ಆಗ್ತೈತೆ ವಾಸ್ತವಾಂಶ ಕರೆಕ್ಟ್ ಆಗಿದ್ದಾಗ. ಸೊ ಹಂಗಾಗಿ ಸೊ ನಮ್ಮೆಲ್ಲ ಚಾಲಕರು ಬಂಧುಗಳಿಗೆ ಸೊ ಒಳ್ಳೇದಾಗ್ಲಿ, ದುಡಿಮೆ ಚೆನ್ನಾಗಾಗ್ಲಿ. ಸೊ ನಾವು ಒಂದು ಯಾಕೆ ಹೇಳ್ತೀವಿ ಅಂದ್ರೆ, ಇವತ್ತು ನಮ್ಮ ಒಂದು ಜಗತ್ತಿನಲ್ಲೇ ಶ್ರೇಷ್ಠವಾದ ವೃತ್ತಿ ಅಂದ್ರೆ ನಮ್ಮ ಚಾಲಕ ವೃತ್ತಿ ಮಾತ್ರ. ಸೊ ಹಂಗಾಗಿ ಇವತ್ತು ನಮ್ಮ ಚಾಲಕ ವೃತ್ತಿಗೆ ಸೊ ಒಳ್ಳೇದಾಗ್ಲಿ ಅಂತ ಹೇಳಿ ಸೊ ಪ್ರತಿಯೊಬ್ಬ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಸೊ ಪ್ರತಿಯೊಬ್ಬರಿಗೂ ನಮಸ್ಕಾರ ಸರ್.
ಕಾಲ್ ಬಂದಿತ್ತು SBI.
ಇಲ್ಲಿ ಬಿಡಿ.